ಅಖಿಲ ಭಾರತ ವೀರಶೈವ ಮಹಾಸಭೆಯ ಸಂಸ್ಥಾಪಕರಾಗಿರುವಂಥ ಹಾನಗಲ್ ಕುಮಾರ ಶಿವಯೋಗಿಗಳು ಯಾವತ್ತೂ ಕೂಡ ತಮಗಾಗಿ ಬದುಕಿದವರಲ್ಲ, ಸಮಾಜಕ್ಕಾಗಿ ಬದುಕಿದವರು ಅಂತ ತಿಳ್ಕೊಂಡು ಇವತ್ತು ನಾವು ವೀರಶೈವ ಸಮಾಜದವರು ಏನಾದರೂ ಒಂದಿಷ್ಟು ತಲೆ ಎತ್ತಿ ಅಡ್ಡಾಡ್ತೇವಿ ಅಂದ್ರೆ ಅದ್ರ ಹಿಂದಿನ ಶಕ್ತಿ ಯಾವುದು ಅಂತಂದ್ರೆ ಅದು ಹಾನಗಲ್ ಕುಮಾರ ಶಿವಯೋಗಿಗಳು ಅನ್ನೋದನ್ನ ನಾವೆಲ್ಲ ನೆನಪಿಟ್ಕೊಳ್ಬೇಕು. ಅಂತಹ ಸಮಾಜದೊಳಗೆ ಹುಟ್ಟಿ ನಾವು ಕೂಡ ದಾನ ಧರ್ಮ ಪರೋಪಕಾರ ಒಂದಿಷ್ಟು ಸತ್ಪಾತ್ರಕ್ಕೆ ಒಂದಿಷ್ಟು ಏನಾದರೂ ಕೊಡುವ ಕೆಲಸ. ಬೆಳ್ಳಿಯ ಮೂರ್ತಿಯನ್ನ ಅಜ್ಜೋರು ಮಾಡಾಕತ್ತಾರ, ದೇವಿಯ ಬೆಳ್ಳಿಯ ಮೂರ್ತಿಯನ್ನು ಮಾಡಾಕತ್ತಾರ. ಎಷ್ಟೋ ಜನ ಆಲ್ರೆಡಿ ಬೆಳ್ಳಿ ಕೊಟ್ಟಾರ, ಬಂದು ಸಕಲ ಸದ್ಭಕ್ತರೆಲ್ಲ ಕಾಣಿಕೆ ಕೊಡಾಕತ್ತಾರ. ಆಲ್ರೆಡಿ 2.5ರಿಂದ 3 ಕೆಜಿ ಬೆಳ್ಳಿ ಕೂಡ್ಯದ, 11 ಕೆಜಿ ಬೆಳ್ಳಿಯ ದೇವಿ ಮೂರ್ತಿ ಮಾಡಾತಾರ. ನಾ ಮುಂದ ನೀ ಮುಂದ ಅಂತ ತಿಳ್ಕೊಂಡು ನಿನ್ನ ಒಬ್ಬ ತಾಯಿ 6 ತೊಲಿ ಬೆಳ್ಳಿ ತಂದು ಕೊಟ್ಟಾಳ. ಕಾರಣ ಏನು ಅಂದ್ರ ಅಜ್ಜ ಒಳ್ಳೇದು ಮಾಡಾಕತ್ತಾನ, ಮಠದಾಗ ಕುಂತಿರುವಂತ ಅಜ್ಜ ಒಳ್ಳೇದು ಮಾಡಾಕತ್ತಾನ, ನಮಗಾಗಿ ಮಾಡಾಕತ್ತಾನ ಅಂತ ತಿಳ್ಕೊಂಡು ಏನೆಲ್ಲ ಮಾಡ್ತಾರ. ಕಾರಣ ಸಮಾಜಕ್ಕೆ ಎಷ್ಟು ಕೊಟ್ರು ಕಡಿಮೆನೆ, ಸಮಾಜಕ್ಕೆ ಎಷ್ಟು ಕೊಟ್ರು ಕಡಿಮೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಒಂದಿಷ್ಟು ಸೋಹಮ್ಮೆಂದೆನಿಸದೆ ದಾಸೋಹಮ್ಮೆಂದೆನಿಸಯ್ಯ, ಒಂದಿಷ್ಟು ಒಳ್ಳೇದು ಮಾಡೋದು. ಊರಾಗಿಬ್ರು ಗಂಡ ಹೆಂಡತಿ ಇದ್ರು. ಅವ್ರ ಹೆಸರು ಬೇರೆ ಏನಿತ್ತನೋ ಗೊತ್ತಿಲ್ಲ, ಅವ್ರಿಗೆ ಊರಾನವ್ರು ಕೂಡಿ ಒಂದು ಹೆಸರಿಟ್ಟಿದ್ರು. ಏನ್ ಹೆಸರು ಅಂದ್ರ, ಆ ಹೆಣ್ಮಗಳು ಹೆಂಗಿದ್ಲು ಅಂದ್ರ ಉಂಡಿದ್ಲು ಅಂತ ತಿಳ್ಕೋರಿ, ಕಾಗಿ ಬಂದ್ರ ಹಿಂಗ್ ಕೈಲೆ ಉಂಡ ಕೈಲೆ ಕಾಗಿ ಹೊಡಿತಿರ್ಲಿಲ್ಲ ಆಕಿ. ಹೆಂಗಿರ್ಬೇಕಾಕಿ ಹೆಣ್ಮಗಳು? ಉಂಡ ಕೈಲೆ ಕಾಗಿ ಹೊಡೆದ್ರ ಮತ್ತೆ ಅದರಿಂದ ಒಂದು ಅಗಳ ಖಾಲಿ ಆಗಿತ್ತಂತ ಹೇಳಿ ಸೊ ಸೊ ಅಂತಿದ್ಲ ಅಟ್ಟ. ಏನಂತಿದ್ಲ? ಅಲ್ಲೇ ಕುಂತ. ಅಂದ್ರ ಹಂಗಿದ್ಲು ಅಟ್ಟು ಜಿಪುಣ. ಗಂಡಂತೂ ಭಾಳ ಜಿಪುಣ, ಏನೂ ಕೊಡೋರಲ್ಲ. ಅವ್ರಿಗೆ ಊರಾನ ಜನ ಏನಂತ ಹೆಸರಿಟ್ಟಿದ್ರಂದ್ರ ಕೊಡದವ್ವ ಕೊಡದಪ್ಪ ಅಂತ ಹೆಸರಿಟ್ಟಿದ್ರು. ಏನಂತ ಇಟ್ಟಿದ್ರು? ಕೊಡದವ್ವ ಕೊಡದಪ್ಪ ಅಂತ ಹೆಸರಿಟ್ಟಿದ್ರು. ಊರಾಗ ಓನ್ಯಾಗ ಎಲ್ಲರೂ ಒಂದಿಷ್ಟು ಮಂದಿ ಹಿಂಗೆ ಹುಡುಗರು ಕುಂತಿದ್ರು. ಒಬ್ಬ ಭಿಕ್ಷುಕನ ಕರೆದ್ರು, ಏ ತಮ್ಮ ಬಾಯಿಲಿ, ಅವ್ರ ಇವ್ರ ಮನೆಗೆ ಭಿಕ್ಷಾ ಬೇಡಬೇಡ, ನಾವು ಒಬ್ಬರ ಮನೆಗೆ ಹೇಳ್ತೇವೆ, ಅವ್ರ ಮನೆಗೆ ಹೋಗ, ನೀ ಏನಾರ ಅವ್ರ ಮನ್ಯಾಗ ನೀಡಿಸ್ಕೊಂಡು ಬಂದ್ರೆ ನಿನಗೆ 10,000 ರೂಪಾಯಿ ನಾವು ಕೊಡ್ತೇವೆ ಅಂದ್ರು ಅವ್ರು. ಅವಂಗ ಆಶ್ಚರ್ಯ ಆತು. ಒಬ್ಬರ ಮನೆಗೆ ಹೋಗಿ ನೀಡಿಸ್ಕೊಂಡು ಬಂದ್ರೆ 10,000 ರೂಪಾಯಿ ಸಿಗ್ತೈತ್ಲಾ ಅಂತ ವಿಚಾರ ಮಾಡಿ ಯಾರ ಮನೆಗೆ ಕಳ್ಸಿದ್ರು ಅವ್ರು? ಕೊಡದವ ಕೊಡದಪ್ಪನ ಮನೆಗೆ ಕಳ್ಸಿದ್ರು ಅವರು. ಅವ್ರಿಗೆ ಗೊತ್ತಿತ್ತು ನಮ್ದು 10,000 ರೂಪಾಯಿ ಹೋಗಲ್ಲ, ಆಕೆನು ಕೊಡಲ್ಲ. ಇಷ್ಟ ಚಾಲೆಂಜ್ ಮಾಡಿದ 10,000 ರೂಪಾಯಿ ಕೊಡ್ತೇವೆ, ನೀವು ಅವ್ರ ಮನೆಗೆ ಹೋಗಿ ನೀಡಿಸ್ಕೊಂಬಂದ್ರೆ. ಇವ ಅಂದ ಹುಚ್ಚ ಭಿಕ್ಷುಕ, 10,000 ಸಿಗತೈತಿ ಯಾಕೆ ಬಿಡ್ಬೇಕಂತೇಳಿ ಅವ್ರ ಮನೆಗೆ ಹೋದ. ಯವ್ವ ಏನಾರ ನೀಡ್ರಿ ಯವ್ವ ಅಂತ ಕೇಳ್ದ.
ಅವಾಗ ಆ ಹೆಣ್ಮಗಳಂದ್ಲು, ಕೈ ಖಾಲಿ ಇಲ್ಲ ಮುಂದೆ ಹೋಗಿ ಬಾ ಅಂದ್ಲು. ಅಂತಿರ್ತಾರೆ ನೋಡ್ರಿ ಮನ್ಯಾಗ ಹೆಣ್ಮಕ್ಳು, ಕೈ ಖಾಲಿ ಇಲ್ಲ ಮುಂದೆ ಹೋಗಿ ಬಾ ಅಂದ. ಅವ ಅಂದ, ಕೈ ಖಾಲಿ ಆದ್ಮೇಲೆ ಹೇಳಿ ಬಂದು ಇಳಿಸ್ಕೊಂಡು ಹೋಗ್ತೀನಿ ಅಂದವ. ಕೈ ಖಾಲಿ ಆದ್ಮೇಲೆ ಹೇಳ್ರಿ ಬಂದು ಇಳಿಸ್ಕೊಂಡು ಹೋಗ್ತೀನಿ ಅಂದವ. ಮತ್ ಮರುದಿನ ಹೋದ, ಇವತ್ತು ಕೈ ಖಾಲಿ ಇಲ್ಲ, ನಿನ್ನ ಕೈ ಯಾವಾಗ್ರ ಖಾಲಿ ಇರ್ತಾವ ಯವ್ವ ಅಂದವ. ಏ ನಾನು ಒಟ್ಟ ಕೈ ಖಾಲಿ ಇರಂಗಿಲ್ಲ, ನಾನು ನೀಡಂಗಿಲ್ಲ, ನೀನ್ ನೀಡಂಗಿಲ್ಲ ಅಂದ್ರೆ ನಾ ಬಿಡಂಗಿಲ್ಲ ಅಂದವ. ಅವನಿಗೆ ಒಳಗೆ ಗೊತ್ತಿತ್ತು ಏನು, ನೀಡಿಸ್ಕೊಂಡ್ರೆ 10,000 ಸಿಗತ್ತೆ ಅನ್ನೋದು ಗೊತ್ತಿತ್ತು. ಆ ಸತ್ಯ ಹೇಳಕ್ ತಯಾರಿಲ್ಲ. ನಾಳೆ ಬಾ, ನಾಡ್ದ ಬಾ, ಅಮಾಸಿ ದಿನ ಬಾ, ಯುಗಾದಿಗೆ ಬಾ, ಶಿವರಾತ್ರಿಗೆ ಬಾ, ದೀಪಾವಳಿಗೆ ಬಾ, ಹಿಂಗ ಮುಂದೆ ಹಾಕಿದ್ಲಕ್ಕಿ ಹೆಣ್ಮಗಳು. ಒಂದು ವರ್ಷ ಹೋಗಿತ್ತು ಅವನಿಗೆ ನೀಡಾಕ. ಏನು ಒಂದು ತುತ್ತು ಅನ್ನ ಇಲ್ಲ ಒಂದು ತುಣುಕು ರೊಟ್ಟಿ ನೀಡಿದ್ರೆ ಮುಗಿದು ಹೊಕ್ಕಿತ್ತು. ವರ್ಷ ತಗೊಂಡಾಳ ಎಟ್ಟು ನೀಡಾಕ, ಇಟ್ಟು ತುಣುಕು ರೊಟ್ಟಿ ನೀಡಾಕ. ಅವನು ಒಂದಿನ ಹೋದ, ಶಿವರಾತ್ರಿ ದಿನ ಹೋಗಿ ಒಂದು 108 ಮನಿದು ನೀಡಿಸ್ಕೊಂಡು ಬಂದು ಪಾತ್ರೆಗೆ ಹಾಕೊಂಡು ಕುಂತು, ಯವ್ವ ಒಂದು ವರ್ಷ ಆತ ಕಾಯ್ಸಾಕತ್ತಿ, ಏನೂ ನೀಡಿಲ್ಲ ನೀನು, ಇವತ್ತು ನೀ ನೀಡಿದ್ರನ ಹೊಕ್ಕಿನಿಲ್ಲ ಅಂದ್ರೆ ಹೋಗಂಗಿಲ್ಲ ಅಂದವ. ಇದು 8ಕ್ಕೆ ಎದ್ದು ಸುಡ್ಕೇಸ್ ಹಿಡ್ಕೊಂಡು ಗಂಡ ಹೊರಗೆ ಹೊಂಟಿತ್ತು. ಮತ್ತು ನಾಷ್ಟಕ್ಕೆ ಏನ್ರ ಮಾಡಿ ಏನಂತ ಕೇಳ್ದ. ಏನೂ ಮಾಡಂಗಿಲ್ರಿ, ನಾ ಒಲಿ ಹಚ್ಚಿದ್ನಿ ಅಂದ್ರೆ ಅವನಿಗೆ ನೀಡ್ಬೇಕಾಕೈತಿ, ಇವತ್ತು ಹಂಗೆ ಹೋರಿ ಅನ್ಲಕ್ಕಿ. ಇದು ಸುಡ್ಕೇಸ್ ಹಿಡ್ಕೊಂಡು ಹೊರಗೆ ಹೋತು. ಈಕಿನೂ ಮನ್ಯಾಗ ಎಲ್ಲ ಕೆಲಸ ಮಾಡ್ಕೊಂಡು ಒಟ್ಟ ಒಲಿ ಹಚ್ಚಲಿಲ್ಲ. ಒಲಿ ಪೂಜೆ ಮಾಡಿದ್ಲು, ಕುಂಕುಮ ಹಚ್ಚಿ ಉದ್ದಿನ ಕಡ್ಡಿಯನ್ನು ಹಚ್ಚಿದ್ಲು, ಒಟ್ಟ ಒಲಿ ಪೂಜೆ ಮಾಡ್ಲಿದ್ಲು, ಮಾಡಿ ಹಂಗ ಕೂತಿದ್ಲು. ಬೆಳಗ್ಗೆ 8ಕ್ಕೆ ಹೋದ ಗಂಡ ಸಾಯಂಕಾಲ 8ಕ್ಕೆ ಬಂದ. ಸಾಯಂಕಾಲ 8ಕ್ಕೆ ಬಂದ, ಹೆಣ್ಮಗಳು ಹಂಗ ಕೂತಿದ್ಲು, ಇವನು ಕಟ್ಟಿಗೆ ಹಂಗ ಕೂತಿದ್ದ. ಆಕಿ ಕೊಡದವ್ವ, ಇವ ಕೊಡದಪ್ಪ, ಇವ ಬಿಡದಪ್ಪ ಕುಂತಿದ್ದವ ಕಟ್ಟಿಗೆ. ಬರ್ರೇ ಸಾವ್ಕಾರ ಅಂದವ. ಹೋಗಿಲ್ಲನಪ್ಪ, ಈಕೆ ನೀಡಿದ್ರೆ ಹೋಗ್ಬೇಕಲ್ರಿ ಒಳಗಿನಕ್ಕಿ ಅಂದವ. ನೀಡಿಲ್ಲನ, ಭಾಳ ಚಲೋ ಮಾಡ್ಯಾಳ ಅಂದವ. ಅವರ ಹೇಳ್ಬೇಕಿಲ್ಲ ಒಂದು ಸ್ವಲ್ಪ ನೀಡಿ ಕಳ್ಸಂತ. ಭಾಳ ಚಲೋ ಮಾಡ್ಯಾಳ ನನ್ನ ಹೆಂಡತಿ, ನನ್ನಂಗ ಅದಾಳ ಅಂದವ. ಒಳಗೆ ಹೋದ ಹೆಂಡತಿಗೆ ಹೇಳ್ದ, ಏನೂ ಮಾಡಿಲ್ಲನ? ಇಲ್ರಿ. ಯಾಕ? ಕಟ್ಟಿ ಕುಂತಾನ, ಇಲ್ಲೇ ಕಟ್ಟಿ ಕುಂತಾನ ಹೊರಗೆ, ನಾ ಏನೂ ನೀಡಂಗಿಲ್ಲ, ಭಾಳ ಚಲೋ ಮಾಡಿ. ಮತ್ತು ನಾ ಬೆಳಗ್ಗೆ 8ಕ್ಕೆ ಹೋಗಿನಲ್ಲ, ಹೊರಗೆ ಏನ್ರ ತಿನ್ಬೇಕಂದ್ರೆ ರೊಕ್ಕ ಖರ್ಚಾಕತ್ತೆ ಅಂತ ತಿಂದಿಲ್ಲ ಏನೋ, ಹಂಗೆ ಬಂದೀನಿ, ಹೊಟ್ಟೆ ಹಸ್ತೈತಿ, ಏನು ಮಾಡೋದು? ಇನ್ನೊಂದು 2 ತಾಸು ತಡ್ರಿ, 10 ಆಕೈತಿ, ತಾನೇ ಎದ್ದು ಹೊಕ್ಕಾನ. ಅವ ಅಂದ, ಬ್ರಹ್ಮ ಬರ್ಲಿ ಎದ್ದು ಹೋಗಂಗಿಲ್ಲ ಅಂದವ. ಅಲ್ಲೇ ಕಟ್ಟಿ ಕೂತಿದ್ದ. ಬ್ರಹ್ಮ ಬರ್ಲಿ ಎದ್ದು ಹೋಗಂಗಿಲ್ಲ, ನಾನು ಇಲ್ಲೇ ಕುಂತೀನಿ, ಇಲ್ಲೇ ಕುಂದ್ರವ. 108 ಮನಿದು ನೀಡಿಸ್ಕೊಂಡು ಬಂದಿದ್ದ, ಹೊಡ್ಕೋತ ಕೂತಿದ್ದವ ಆರಾಮ. ಇವು ಉಪವಾಸ ಸಾಯಕತ್ತಿದ್ವಿ. 10 ಆತ್ 11 ಆತ್, ಹೊಟ್ಟೆ ಹಸಿತ್ತು.
ನಿಕ್ಕಳಿಕೆ ಬಿತ್ತು ಅವಕ್ಕ, ಹಸದ್ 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 ನಿಕ್ಕಳಿಕೆ ಬಿತ್ತು. ಇವು ಎರಡು ಗ್ವಾಡಿಗೆ ಹಿಂಗ ಆಸರಾಗಿ ಕುಂತಾವ, ಆಸರಾಗಿ ಕುಂತಾವ. ಅಲ್ಲೇ ನಿದ್ದೆ ಹತ್ತೈತಿ ಇವಕ್ಕ. ಇಬ್ರು ಗಂಡ ಹೆಂಡತಿಗೆ ಒಲಿ ಹಚ್ಚಾಕ ಹೋಗೋಲ್ಲಾಗ್ಯಾರ. ಇವ ಅಂದ, ಮಾಡ್ತೀನಿ ತಡ್ರಿ ನಿಮ್ಮಿಬ್ರಿಗೆ ಇವತ್ತಂದವ. 11-12ಕ್ಕೆ ಎಚ್ಚರಾತು. 11-12ಕ್ಕೆ ಎಚ್ಚರ ಆದಾಗ ಇವ ಏನದಾನಲ್ಲ ಭಿಕ್ಷುಕ, ಇವನಿಗೂ ಒಂದು ಜಂಪ್ ನಿದ್ದೆ ಹತ್ತಿತ್ತು. ಸಾವಕಾಶ ಹೆಂಡತಿಗೆ ಎಬ್ಸಿದ, ಎಳ್ಳ ಏನ್ ಮಾಡಾಕತ್ತಿ ಅಂದ. ಏನಂದ? ಎಳ್ಳ ಏನ್ ಮಾಡಾಕತ್ತಿ ಅಂದ. ಯಾಕ್ರೆ ಅನ್ಲಕ್ಕೆ, ಏನಿಲ್ಲ ಮಕ್ಕೊಂಡಾನ. ಯಾರ ಮಕ್ಕೊಂಡಾನ? ಯಾರ? ಅವ. ಈಗ ಸಾವಕಾಶ ಹೋಗ ಅಡಿಗೆ ಮನೆಗೆ, ಅವಸರದಾಗ ಆಗು ಅಡಿಗೆ ಯಾವ್ದು? ಅವಸರದಾಗ ಆಗು ಅಡಿಗೆ ಯಾವ್ದ? ಯವ್ವ ಯಾವ್ದು ಅವಸರದಾಗ ಆಗು ಅಡಿಗೆ ಯಾವುದು ಅಂತ ಕೇಳಿದ. ಅಕ್ಕಿ ಅಂದ್ಲು, ಶಾವಿಗೆ ಅನ್ಲಕ್ಕೆ. ಏನಿಲ್ಲ, ನೀರಿಡೋದು, ಸಕ್ಕರೆ ಒಗೆಯೋದು, ಮುರಿದು ಹಾಕಿಬಿಟ್ರೆ ಶಾವಿಗೆ ತಯಾರ. ಅಲ್ಲಿ ಒಂದೆರಡು ಗೋಡಂಬಿ ಗಿಡಂಬಿ ಚೂಟಿ ಹಾಕಿ ಇಲಿ ಗಿಲಿ ಇದ್ರೆ ಮುರಿದು ಹಾಕಿಬಿಟ್ರೆ ಮುಗಿದು ಹೋತು. ಅಷ್ಟ ಮಾಡ ಹೋಗ, ಅಷ್ಟ ಮಾಡ. ಏನು ಮಾಡ? ಶಾವಿಗೆ ಮಾಡ. ಬಡಗ್ನೆ ಹೋಗಿ ಶಾವಿಗೆ ಮಾಡಿಟ್ಟ ಬಾ, ಇಬ್ಬರು ಹೊಡೆ ನನ್ನ ಆಯಿತು ಅಂತಕ್ಕೆ ಸಾವಕಾಶ ಹೋಗಿ ಇನ್ನೇನು ಹಿಂಗೆ ಕರೆಂಟಿಂದ ಬಟನ್ ಹಿಂಗ ಅಲ್ಲ, ಅವ ಹಿಂಗೆ ಮಾಡಿದ, ಬಟನ್ ಹಾಕಬೇಡ ಎಳತನವ. ಎಳ ಲೈಟ್ ಹಾಕಬೇಡ ಎಳ್ತಾನ. ಆಕೆ ಆಯ್ತು ಅಂತ ಲೈಟ್ ಹಾಕೋದು ಬಿಟ್ಲು. ಒಳಗೆ ಹೋದ್ಲು, ಬೋಗಾನಿ ಇಟ್ಲು, ನೀರು ಹಾಕಿದ್ಲು, ಶಾವಿಗೆ ಹಾಕಿದ್ಲು, ಸಕ್ಕರೆ ಹಾಕಿದ್ಲು, ಶಾವಿಗೆ ಮಾಡಿದ್ಲು, ಮಗ್ಲ ಹಾಲು ಇಟ್ಲು, ಹಾಲು ಕಾಯಿಸಿದ್ಲು. ಸೀದಾ ಮಾಡೋಟ್ರಾಗ ಅಂತ ಎದ್ದ ಇವ. ಶಾವಿಗೆ ತಯಾರತ್ತು, ಇವ ಎದ್ದ. ಅಯ್ಯೋ ಇವನ ಕುತ್ತಿಗೆಗೆ ಬತ್ತಂದ್ರ ಅವರಿಬ್ರು. ಶಾವಿಗೆ ತಯಾರಾತು, ಇವರು ಎದ್ದಾನ. ಆಕೆ ಹೆಂಡತಿಗೆ, ಏ ಬಾರ ನೀನು, ಬಾರ ನೀನು ಅಂತ ಕರೆದ. ಆಕೆ ಯಾಕ್ರಿ ಯಾಕ್ರಿ ಎತ್ತಾನ.
ನಮ್ದಂತೂ ಒಂದು ಜಂಪ್ ನಿದ್ದೆ ಆತಪ್ಪ, ಯಾರ ಮಕ್ಕೊಲಿ ಬಿಡ್ಲಿ ಅಂದವ. ಸತ್ತ ಹೋದು ಇವು, ಇವೇನು ಮಲಗಲ್ಲಿ ನಾ ಮುಗಿದು ಹೋತಿ, ಇವನಿಗೆ ನೀಡ್ಬೇಕಾಕತಿ, ಇವನಿಗೆ ನೀಡಿದ್ರ ಮಗದ ನಮಗ ಮುಗಿದ ಹೋಕೈತಿ, ನಮ್ಮ ವೃತ ಮುರಿದಕ್ಕದಿ ಅಂತ ತಿಳ್ಕೊಂಡು ಇವು ಕೂತು. ಇವ ಆರಾಮ್ ನಿದ್ದೆ ಮಾಡಿ ಎದ್ದು ಕುಂತ, ಯಾರ ಮಕ್ಕೊಲಿ ಬಿಡ್ಲಿ ನಮಗೆ ನೀಡಿದಾಗ ಎದ್ದು ಹೋಗವ ಅಂತ ಕುಂತ. ಶಾವ್ಗಿ ಮಾಡಿಟ್ಟಾರ, ಮನಸ್ಸರಿ ಆ ಕಡೆ ಐತಿ, ವಾಸನೀರ ಬರಾಕತೈತಿ, ಹೋಗಾಕ ತಯಾರಿಲ್ಲ. ಇಷ್ಟು ಸೊಟ್ಟ ನೀಡೋದಕ್ಕೆ ಮಾಡಿಟ್ಟು ಬಂದಾವ ದನದಾವ, ಮತ್ತೆ ಮಕ್ಕೊಂಡು ಇವು ಎರಡು. ನಿದ್ದೆ ಹತ್ತಿ ಇವಕ್ಕೆ ಮತ್ತೆ ನಿದ್ದೆ ಹತ್ತಿ ಜಂಪ್ ಹತ್ತಿ ಮಕ್ಕೊಂಡು ಇವ ವಿಚಾರ ಮಾಡಿದ, ಇವು ಎರಡು ಈಗ ಮಕ್ಕೊಂಡವ, ಅದನ್ನ ಖಾಲಿ ಮಾಡಿ ಬರ್ಬೇಕಂದ ಇವ. ಹಿಂದೆ ಹೋದ ಸಾವಕಾಸ ಹಿತ್ತಲ ಬಾಕಲ್ನ್ಯಾಗ ಹಾಶ್ ಏನು ಶಾವ್ಗಿ ಮಾಡಿದ್ರಲ್ಲ ಅದನ್ನ ಬೋಗಾನಿ ಎತ್ತಿ ಘಟ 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 ಕುಡ್ದ. ಅಲ್ಲೇ ಮಗ್ಲ ಆಕಳ ಆಯ್ತು, ಚಲೋ ಸಗಣಿ ಹಾಕಾಕತ್ತಿತ್ತು ಬಿಸಿ ಬಿಸಿದು. ಶಾವ್ಗಿ ಕುಡ್ದಾನ, ಸಗಣಿ ಹಿಡ್ದ ಅದ್ರಾಗಿಟ್ಟ. ಬೋಗಾನಿ ಖಾಲಿ ಮಾಡಿ ಸಗಣಿ ಹಿಡ್ದು ಅದ್ರಾಗಿಟ್ಟ. ಮಗ್ಲೇನು ಹಾಲು ಕಾಸಿಟ್ಟಿದ್ದ ಹಾಲನ್ನು ಕುಡ್ದ. ಸಗಣಿ ಹಾಕಿದ ಮೇಲೆ ಮೂತ್ರ ಮಾಡ್ತಿತ್ಲ ಆಕಳ, ಆ ಮೂತ್ರ ತೆಗೆದು ಅದ್ರಾಗಿಟ್ಟ. ಬಂದ, ಹಾಂ ನಾವಂತೂ ಮಕ್ಕೋತೀವಪ್ಪ, ಯಾರು ಏನಾರೇ ಮಾಡ್ಲಿ ಅಂದವ. ಎಲ್ಲ ಖಾಲಿ ಮಾಡಿ ಬಂದಾನ. ಬಂದು ಮಕ್ಕೊಂಡ. ಇವ ಮತ್ತೆ ಎದ್ದ, ಹೆಂಡತಿಗೆ ಹೇಳಿದ, ಮಕ್ಕೊಂಡಾನ, ಸಾವಕಾಶ ಹೋಗೋನು, ಶಾವ್ಗಿ ಕುಡಿಯೋನು ಬರೋಣ ಅಂದ. ಆಯ್ತು ರೀ ಅಷ್ಟ ಮಾಡೋಣ. ಮತ್ತೆ ಲೈಟ್ ಹಾಕಕ್ ಹೊಂಟಿದ್ಲು. ಲೈಟ್ ಹಾಕ್ಬೇಡ, ಎದ್ಗಿದ್ದಾನ ಮತ್ತೆ ಕೊಡೋದು ಬರ್ತೈತಿ. ಹೋದ್ರಿಬ್ರು ಕತ್ತಲ್ದಾಗ ಬೋಗಾನಿ ತೊಗೊಂಡ್ರಿ ಶಾವ್ಗಿದ. ಮನ್ಯಾಗ ಕೆಲಸ ಮಾಡಿ ದನದಿ ನಿಂದ ಹೊಟ್ಟೆ ಭಾಳ ಹಸ್ತಿರ್ತೈತಿ, ನೀ ಮೊದಲು ಕುಡಿ ಅಂತ ಹೆಂಡತಿ ಕೊಟ್ಟವ. ಅಕ್ಕಿ ಅಂದ್ಲು, ರೀ ನಾ ಗಂಡನ ಬಿಟ್ಟು ಯಾವತ್ತರ ಮೊದಲು ಉಂಡಿನೇನ್ರಿ, ಮೊದಲು ನಿಮಗೆ ಉಣಿಸೆ ನಾ ಉಂಡೀನಿ, ಅದಕ್ಕೆ ನೀವ ಮೊದಲು ತಗೊಳ್ರಿ, ಎಷ್ಟು ನನ್ನ ಮೇಲೆ ಪ್ರೀತಿ ಐತೆ ಇದು ಅಂಥೇಳಿ ಹಿಂಗೆ ಮಾಡಿದ. ಮಾಡಿ ಬಡ ಬಡ ಬೋಗಾನಿ ತಗೊಂಡ, ಕುಡಿಯಾಕತ್ತ, ಕುಡ್ದ ಮಾಡಿದ. ಹಿಂಗೆ ಮಾಡಿ ಹೆಂಡತಿಗಂದ, 15 ವರ್ಷ ಆತು ನೀನು ಮಾಡಿಕೊಂಡು, ಏನು ಶಾವ್ಗಿ ಮಾಡಿ ಸಗಣಿ ಮಾಡಿ ಯಾಕ್ರಿ ಅನ್ಲಕ್ಕಿ. ಏನಿಲ್ಲ ಇದು ಮತ್ತೆ ಯಾಕೋ ನನಗೆ ಸ್ವಲ್ಪ ರವ ರವ ಹತ್ತಾಕತೈತಿ, ನೀರೇ ಶಾವ್ಗಿ ಮಾಡಿನಂತೈತಿ, ಸಗಣಿಗತೆ ಕಾಣಕತ್ತೈತಿ, ತಗೋ ನೀಟ್ ಕುಡಿ ಅಂದವ. ಅಕ್ಕಿ ಅಂದಳು, ಹಂಗೈತ್ರೆ ತರಿಲ್ ನೋಡೋಣ ಅಂತ ತಿಳ್ಕೊಂಡು ಅಕ್ಕೆಟು ಕುಡಿದ್ಲು.
ಇವರಿಬ್ರು ಕೊಡದೇ ಇದ್ದಿದ್ದಕ್ಕೆ ಏನಾಯ್ತು ಅಂದ್ರ ಶಾವಿಗೆ ಹೋಗಿ ಸಗಣಿ ಆಯ್ತು. ಭಗವಂತ ನಮ್ಮನ್ನು ಎಲ್ಲಿಡಬೇಕು ಅಲ್ಲೇ ಇಡ್ತಾನ. ನಾವು ಬೇಕಾದ ಜಿಗದಾಡಬಹುದು ಈ ಜಗತ್ತಿನೊಳಗೆ, ಈ ಜಗತ್ತಿನೊಳಗೆ ಬೇಕಾದ ಜಿಗದಾಡಬಹುದು. ಆದ್ರೆ ಜೀವನದೊಳಗೆ ನಾವೇನು ಧರ್ಮ, ದಾನ, ದಾಸೋಹ, ಪರೋಪಕಾರ ಮಾಡ್ತೇವಿ, ಅದಕ್ಕೆ ದೇವರು ನಮ್ಮ ಜೊತೆಗೆ ನಮ್ಮ ಬುತ್ತಿ ಬರೆದಿಟ್ಟಿರ್ತಾನ. ಯಾವ ಎಷ್ಟೆಲ್ಲ ಕೊಟ್ಟರು ಕೂಡ ಕೊಡ್ತಾನ, ಕೊಡಂಗಿಲ್ಲ. ಅವನ ಪಾಲಿಗೆ ಶಾವಿಗೆ ಹೋಗಿ ಸಗಣಿ ಆಕೈತಿ. ಇಷ್ಟೆಲ್ಲ ಕೊಟ್ಟರು ಕೊಡ್ಲಿಲ್ಲ ಅಂದ್ರೆ ಭಗವಂತ ಏನಾಕೈತಿ ಅಂದ್ರ ಶಾವಿಗೆ ಹೋಗಿ ಸಗಣಿ ಆಕೈತಿ. ಎಷ್ಟೆಲ್ಲ ಕೊಟ್ಟಾನಲ್ಲ ಅದ್ರೊಳಗೆ ಒಂದಿಷ್ಟು ದಾಸೋಹ, ದಾನ, ಧರ್ಮ ಮಾಡೋಣ ಅಂತ ತಿಳ್ಕೊಂಡು ಯಾವ ನಡಿತಾನ ಅವನ ಪಾಲಿಗೆ ಸಗಣಿದ್ರು ಕೂಡ ಅದನ್ನ ಶಾವಿಗೆ ಮಾಡ್ತಾನ ಭಗವಂತ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ದಾನ, ಧರ್ಮ, ಪರೋಪಕಾರ ಅಂತ ಮಾಡಿದ್ರ ನಮ್ಮ ಜೀವನದೊಳಗೆ ಸಗಣಿ ಬಂದರೂ ಅದು ಶಾವಿಗೆ ಆಕೈತಿ ಬಾಳಿನೊಳಗೆ ಅನ್ನುವಂಥ ತತ್ವವನ್ನು ನಾವು ತಿಳ್ಕೊಳ್ಳೋಣ ಎನ್ನುವಂಥ ಮಾತನ್ನು ಹೇಳ್ತಾ.